ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ರೇ ಫರ್ಡಿನೆಂಡ್ ಕಿಟೆಲ್ ಫೌಂಡೇಶನ್ ವತಿಯಿಂದ ಆಯೋಜಿಸಿದ ರೆ.ಕಿಟೆಲ್ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ಅವರು ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಅವರು, ನಾವೀಗ ಮರು ನಾಮಕರಣ ಮಾಡುವಂತ ಪರ್ವದಲ್ಲಿದ್ದೇವೆ. ಭಾರತೀಯತೆ ತೋರಿಸಬೇಕಾದ್ರೆ ಭಾರತೀಯ ಹೆಸರನ್ನ ಮಾತ್ರ ಇಡಬೇಕು ಅಂತ ಹೇಳಿದ್ರು. ಅಲ್ಲದೆ ಕಿಟೆಲ್ ಅವರು ಕರ್ನಾಟಕಕ್ಕೆ ಬಂದಿದ್ದು ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ. ಆದರೆ ಅವರು ಧರ್ಮದ ಕೆಲಸಗಳನ್ನ ಬದಿಗಿಟ್ಟು ಕನ್ನಡ ನುಡಿ ಸಂಸ್ಕೃತಿಯ ಕೆಲಸದಲ್ಲಿ ತೊಡಗಿದ್ರು. ಅವರು ರಚಿಸಿರುವ ಕನ್ನಡ ಭಾಷಾ ನಿಘಂಟು ಪ್ರಥಮ ಶ್ರೇಣಿಯಲ್ಲಿದೆ ಅಂತ ಹೇಳಿದ್ರು. ಇದೇ ವೇಳೆ ಡಾಕ್ಟರ್ ಎಂ ಕ್ಲಾರಿಸ್, ವಿಜ್ಞಾನಿ ಡಾಫಿನಿ, ಮನೋಜ್ ಬಾಲ್ಸನ್, ಡಾಕ್ಟರ್ ಸ್ಪರ್ಜನ್, ಅದೇ ರೀತಿಯಾಗಿ John Devaraj, Girish R, Narasimhamurthy, James Thomas, Hanumanthappa ಅವರಿಗೆ ಕಿಟೆಲ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ವೇಳೆ ರೇ ಫರ್ಡಿನೆಂಟ್ ಕಿಟೆಲ್ ಫೌಂಡೇಶನ್ ಅಧ್ಯಕ್ಷ ಆಂಟೋನಿ ವಿಕ್ರಮ್, ಉಪಾಧ್ಯಕ್ಷ ಸೋಲೋಮನ್ ರಾಜು, ಖಜಾಂಚಿ ಕಮಲ್ ಚರಣ್ ಮತ್ತಿತರರು ಉಪಸ್ಥಿತರಿದ್ದರು.
ಹರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿ ಹರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿ ಹರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿ ಹರಿವನಕ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನಕ ಸಾಲು ದೀಪಗಳ ಬೆಳಕ.